ಮಹಿಳಾ ಸಬಲೀಕರಣಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕೊಡುಗೆ ಅಪಾರ, ಸಿ ಮಂಜುನಾಥ ಪ್ರಸನ್ನ ಹೇಳಿಕೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ರಮಾಬಾಯಿ ಅಂಬೇಡ್ಕರ್ ಪ್ರಶಸ್ತಿ ಪ್ರದಾನ. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಮಹಿಳಾ ಸಬಲೀಕರಣಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ ಎಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಸಿ ಮಂಜುನಾಥ್ ಹೇಳಿದರು. ನಗರದ ರೋಟರಿ ಭವನದಲ್ಲಿ ಚೇತನ ಕಲಾವಾಹಿನಿ ಬೆಳ್ಳಿ ಮಹೋತ್ಸವದ ಅಂಗವಾಗಿ ರೋಟರಿ ಸಂಸ್ಥೆ ಸಹಯೋಗದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ರಮಾಬಾಯಿ ಅಂಬೇಡ್ಕರ್ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಇನ್ನು ಶಿಕ್ಷಕಿ ಬಿಎಸ್ ಲತಾ ಅವರಿಗೆ ರಮಾಬಾಯಿ ಅಂಬೇಡ್ಕರ್ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ರಾಜೇಶ್ವರಿ ಡಿಪಿ ರಾಜು ದೇಶವಳ್ಳಿ ಅವರಿಗೆ ರಮಾಬಾಯಿ ಅಂಬೇಡ್ಕರ್ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಜನಪದ ಗಾಯಕರಾದ ಲಕ್ಷ್ಮಮ್ಮ ಯರಿಯೂರು, ಪುಟ್ಟಮಾದಮ್ಮ, ಸುಬ್ಬಮ್ಮ, ಮುದ್ದಮ್ಮ ಅವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆ ಅಧ್ಯಕ್ಷ ರಾಮಸಮುದ್ರ ನಾಗರಾಜು, ಅಂತಾರಾಷ್ಟ್ರೀಯ ಜಾನಪದ ಗಾಯಕ ಸಿಎಂ ನರಸಿಂಹಮೂರ್ತಿ, ಚೇತನ ಕಲಾವಾಹಿನಿ ಅಧ್ಯಕ್ಷ ಜಿ ರಾಜಪ್ಪ, ಕಾರ್ಯದರ್ಶಿ ಎಂ ಮಂಜುನಾಥ್, ಎಂ ಪುಟ್ಟಸ್ವಾಮಿ, ಹೊನ್ನಮ್ಮ, ಚಿನ್ನಮ್ಮ, ಯುವ ಕಾಂಗ್ರೆಸ್ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ರಾಮಸಮುದ್ರ ಅಕ್ಷಯ್, ವಿದ್ಯಾರ್ಥಿ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ಸ್ವಾಮಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Homma Nanjunda Nayak, NKS TV4 news, Chamarajanagar.
ಮೈಸೂರಿನಲ್ಲಿ ಅವರು ಸರ್ವಿಸ್ ಮಾಡ್ತಾ ಇದ್ದಾರೆ. ವಕೀಲರಾದಂಥ ವೇದ ಶಾಂತರಾಜುರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ತಾಯಂದಿರೇ, ವೇದಿಕೆ ಮುಂಭಾಗಿರ್ತಕ್ಕಂಥ ಎಲ್ಲ ತಾಯಂದಿರೇ ಹಾಗೂ ಗಣ್ಯ ಮಾನ್ಯರೇ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಾಮಾನ್ಯವಾಗಿ ಮಾರ್ಚ್ 8ನೇ ತಾರೀಕು ವಿಶ್ವದಲ್ಲಿ ಆಚರಣೆಯನ್ನು ಮಾಡ್ತಕ್ಕಂಥ, ಇಡೀ ವಿಶ್ವದಾದ್ಯಂತ ಹಲವಾರು ದೇಶಗಳು ಈ ಒಂದು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತವೆ. ಇದು ಮಹಿಳಾ ದಿನಾಚರಣೆ ಹೇಗೆ ಆರಂಭ ಆಯಿತು ಎನ್ನುವಂತಹ ಒಂದು ಸಂದರ್ಭವನ್ನು ವೇದರವರು ಮಾತನಾಡ್ತಾ ಹೇಳಿದ್ರು. 1909ರಲ್ಲಿ ಅಮೆರಿಕ, ಉತ್ತರ ಅಮೆರಿಕ ಹಾಗೂ ಯುರೋಪ್ ದೇಶಗಳಲ್ಲಿ ಲೇಬರ್ ಚಳುವಳಿ ಏನು ನಡೀತು, ಕೂಲಿ ಚಳುವಳಿ ಅಂತೇಳಿ, ಲೇಬರ್ ಮೂವ್ಮೆಂಟ್ ಅಂತೇಳಿ ನಡೀತು. ಆ ಒಂದು ಹಿನ್ನೆಲೆಯಲ್ಲಿ ಈ ಮಹಿಳೆಯರು ಹೋರಾಟವನ್ನು ಆರಂಭ ಮಾಡಿದಂತಹ ದಿನಗಳವು. ಅದಕ್ಕೆ ಕಾರಣ ಸಮಾನ ವೇತನ, ಸಮಾನ ಕೆಲಸ ಎನ್ನುವಂಥ ಹಿನ್ನೆಲೆಯಲ್ಲಿ. ಹಾಗಾಗಿ ಅಲ್ಲಿ ಆರಂಭವಾದಂತಹ ಈ ಒಂದು ಹೋರಾಟ ಬೇರೆ ಬೇರೆ ಆಯಾಮಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಸಂಘಟನೆಯನ್ನು ಹೊಂದುತ್ತಾ ಇಲ್ಲಿಯವರೆಗೆ ಅದು ನಾವು ಸಾಮಾನ್ಯವಾಗಿ ಫೆಬ್ರವರಿ 28ನ್ನ ವಿಶ್ವ ತಾಯಂದಿರ ದಿನಾಚರಣೆ ಅಂತ ಆಚರಣೆ ಮಾಡಿ, ವಿಶ್ವ ಮಹಿಳಾ ದಿನ ಬೇರೆ, ವಿಶ್ವ ತಾಯಂದಿರ ದಿನಾಚರಣೆ ಬೇರೆ ಅಂತ ಮಾಡ್ತಾ ಇರ್ತೇವೆ. ಅಂದರೆ ಮಹಿಳೆಯರ ಗೌರವಕ್ಕಾಗಿ ಇಡೀ ವಿಶ್ವದಲ್ಲಿ ಒಂದೊಂದು ದಿನವನ್ನು ವಿಶೇಷವಾಗಿ ಗೌರವಿಸಿ ಅವರಿಗೆ ಘನತೆಯನ್ನು, ಗೌರವವನ್ನು ತಂದುಕೊಡ್ತಕ್ಕಂಥ ಒಂದು ಕಾರ್ಯ ಇದು. ಆಮೇಲೆ ನಮ್ಮ ದೇಶದ ಚರಿತ್ರೆಯನ್ನು ನಾವು ಅಧ್ಯಯನ ಮಾಡಿದಾಗ ಇಲ್ಲಿ ಮಹಿಳೆಯರಿಗೆ ಇರುವಂಥ ಸ್ಥಾನಮಾನಗಳನ್ನು ನಾವು ಗಮನಿಸ್ತೇವೆ. ಆಮೇಲೆ ಮಹಿಳೆಯರಿಗೆ ಇಲ್ಲಿ ಈ ದೇಶದ ಒಂದು ಚರಿತ್ರೆ ಮತ್ತು ಈ ಮಹಿಳೆಯರಿಗೆ ನಮ್ಮ ಪುರುಷ ಸಮಾಜ ಈ ದೇಶದಲ್ಲಿ ಕೊಟ್ಟಂಥ ಸ್ಥಾನಮಾನಗಳು, ಇವೆಲ್ಲವನ್ನು ನಾವು ಅರ್ಥೈಸಿಕೊಂಡಾಗ ಮಹಿಳೆಯನ್ನ ಅತ್ಯಂತ ಕಟ್ಟಕಡೆಯ ವ್ಯಕ್ತಿಯನ್ನಾಗಿ ಇಡೀ ದೇಶ ಅವರನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ತಾ ಇತ್ತು. ಆದರೆ ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ನಮ್ಮ ದೇಶದಲ್ಲಿ 30%, ಶೇಕಡವಾರು 30% ಅವರಿಗೆ ನೀಡುವುದರ ಮೂಲಕ ಅವರಿಗೆ ವಿವಿಧ ಕ್ಷೇತ್ರಗಳಲ್ಲಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿಯೂ ಕೂಡ ಸ್ಥಾನಮಾನವನ್ನು ಕೊಡಬೇಕು ಎನ್ನುವಂತಹ ಕಾಯ್ದೆಗಳು ಇವತ್ತು ರೂಪಿತಗೊಂಡಿದ್ದಾವೆ. ಇದು ಈ ಮಹಿಳಾ ಚಳುವಳಿ ಆದ ನಂತರದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಆದಂತಹ ಹೋರಾಟಗಳ ಹಿನ್ನೆಲೆಯಲ್ಲಿ ಸ್ಥಳೀಯ ಅಸೆಂಬ್ಲಿಗಳಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಸ್ಥಾನಮಾನಗಳನ್ನು, ಅಂದರೆ ಸದಸ್ಯತ್ವವನ್ನು ಕೊಡುವಂತಹ ಕೆಲಸ ಆರಂಭ ಆಯಿತು. ರಾಜಕೀಯವಾಗಿ ಅಂದರೆ 8ನೇ ತಾರೀಕು ಮಾರ್ಚ್ 8ರಂದು ಮಹಿಳೆಯನ್ನ ಒಂದಕ್ಕೆ ಮಾತ್ರ ಸೀಮಿತಗೊಳಿಸದೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಹಿಳೆ ಎಷ್ಟರ ಮಟ್ಟಿಗೆ ಕೆಲಸಗಳನ್ನು ಮಾಡಿ ಯಶಸ್ವಿಯನ್ನ ಕಂಡಿದ್ದಾರೆ ಮತ್ತೆ.